ಪಾಪ ರೈತರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೋಲಾರದ ಮಾರುಕಟ್ಟೆಯಲ್ಲಿ ಹೂವಿನ ಬೆಳೆಗೆ ಬೆಲೆ ಬಿದ್ದೋಗಿರೋದ್ರಿಂದ ತಾನೇ ಬೆಳೆದ ಬೆಲೆ ಬೆಳೆ ಏನಿದೆ ಬೆಲೆ ಬಿದ್ದೋಗಿದೆ ಅಂತ ಪಾಪ ರೈತ ತಾನೇ ಅದನ್ನ ನಾಶ ಮಾಡಿದ್ದಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ತಾನೇ ನಾಶ ಮಾಡಿರ್ತಕ್ಕಂಥದ್ದು. ಇದೊಂಥರ ಮಕ್ಕಳ ತರ ಬೆಳೆಸಿರ್ತಾರೆ, ಅದನ್ನ ಎಷ್ಟು ಪ್ರೀತಿಯಿಂದ ಬೆಳೆ ಬೆಳೆಸಿರ್ತಾರೆ, ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಫ್ರಸ್ಟ್ರೇಟ್ ಆಗಿ ಪಾಪ ಆತ ನಾಶ ಮಾಡಿದ್ದಾನೆ. ಬಂಗಾರಪೇಟೆಯ ಮಾರಡ್ಹಳ್ಳಿ ಗ್ರಾಮದಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥದ್ದು. ಎರಡು ಎಕರೆನಲ್ಲಿ ಸೇವಂತಿಗೆ ಹೂವಿನ ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಬೆಲೆ ಮಾರುಕಟ್ಟೆನಲ್ಲಿ ಸಂಪೂರ್ಣ ಕುಸಿತ ಆದ ಕಾರಣ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತಾನೇ ಟ್ರ್ಯಾಕ್ಟರ್ ತಗೊಂಡು ಸಂಪೂರ್ಣ ನಾಶ ಮಾಡಿ ಹಾಕಿದ್ದಾರೆ. ಎಷ್ಟು ಮನ್ಸು ನೊಂದಿರ್ಬೇಕು ಆ ರೈತ ಹೀಗ್ ಮಾಡ್ಬೇಕು ಅಂತಂದ್ರೆ. ಬೆಲೆ ಸಂಪೂರ್ಣ ಬಿದ್ದು ಹೋಗಿರೋದ್ರಿಂದ ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ಎಷ್ಟು ಲಾಸ್ ಆಗಿರ್ಬೇಕು, ಎಷ್ಟು ಕಷ್ಟ ಇದೆ. ಎರಡು ಎಕರೆನಲ್ಲಿ ಹೂವಿನ ಬೆಳೆ ತಮಾಷೆ ಇಲ್ಲ, ಅದನ್ನ ಕಾಪಾಡ್ಕೊಳ್ಳೋದು, ಅದನ್ನ ಬೆಳೆಸೋದು, ಅದಕ್ಕೆ ರೋಗ ಬರದೇ ಇರೋಂಗ್ ನೋಡ್ಕೊಳ್ಳೋದು. ಪಾಪ ರೈತರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೋಲಾರದ ಮಾರುಕಟ್ಟೆಯಲ್ಲಿ ಹೂವಿನ ಬೆಳೆಗೆ ಬೆಲೆ ಬಿದ್ದೋಗಿರೋದ್ರಿಂದ ತಾನೇ ಬೆಳೆದ ಬೆಲೆ ಬೆಳೆ ಏನಿದೆ ಬೆಲೆ ಬಿದ್ದೋಗಿದೆ ಅಂತ ಪಾಪ ರೈತ ತಾನೇ ಅದನ್ನ ನಾಶ ಮಾಡಿದ್ದಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ತಾನೇ ನಾಶ ಮಾಡಿರ್ತಕ್ಕಂಥದ್ದು. ಇದೊಂಥರ ಮಕ್ಕಳ ತರ ಬೆಳೆಸಿರ್ತಾರೆ, ಅದನ್ನ ಎಷ್ಟು ಪ್ರೀತಿಯಿಂದ ಬೆಳೆ ಬೆಳೆಸಿರ್ತಾರೆ, ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಫ್ರಸ್ಟ್ರೇಟ್ ಆಗಿ ಪಾಪ ಆತ ನಾಶ ಮಾಡಿದ್ದಾನೆ. ಬಂಗಾರಪೇಟೆಯ ಮಾರಡ್ಹಳ್ಳಿ ಗ್ರಾಮದಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥದ್ದು. ಎರಡು ಎಕರೆನಲ್ಲಿ ಸೇವಂತಿಗೆ ಹೂವಿನ ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಬೆಲೆ ಮಾರುಕಟ್ಟೆನಲ್ಲಿ ಸಂಪೂರ್ಣ ಕುಸಿತ ಆದ ಕಾರಣ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತಾನೇ ಟ್ರ್ಯಾಕ್ಟರ್ ತಗೊಂಡು ಸಂಪೂರ್ಣ ನಾಶ ಮಾಡಿ ಹಾಕಿದ್ದಾರೆ. ಎಷ್ಟು ಮನ್ಸು ನೊಂದಿರ್ಬೇಕು ಆ ರೈತ ಹೀಗ್ ಮಾಡ್ಬೇಕು ಅಂತಂದ್ರೆ. ಬೆಲೆ ಸಂಪೂರ್ಣ ಬಿದ್ದು ಹೋಗಿರೋದ್ರಿಂದ ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ಎಷ್ಟು ಲಾಸ್ ಆಗಿರ್ಬೇಕು, ಎಷ್ಟು ಕಷ್ಟ ಇದೆ. ಎರಡು ಎಕರೆನಲ್ಲಿ ಹೂವಿನ ಬೆಳೆ ತಮಾಷೆ ಇಲ್ಲ, ಅದನ್ನ ಕಾಪಾಡ್ಕೊಳ್ಳೋದು, ಅದನ್ನ ಬೆಳೆಸೋದು, ಅದಕ್ಕೆ ರೋಗ ಬರದೇ ಇರೋಂಗ್ ನೋಡ್ಕೊಳ್ಳೋದು.
ಪಾಪ ರೈತರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೋಲಾರದ ಮಾರುಕಟ್ಟೆಯಲ್ಲಿ ಹೂವಿನ ಬೆಳೆಗೆ ಬೆಲೆ ಬಿದ್ದೋಗಿರೋದ್ರಿಂದ ತಾನೇ ಬೆಳೆದ ಬೆಲೆ ಬೆಳೆ ಏನಿದೆ ಬೆಲೆ ಬಿದ್ದೋಗಿದೆ ಅಂತ ಪಾಪ ರೈತ ತಾನೇ ಅದನ್ನ ನಾಶ ಮಾಡಿದ್ದಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ತಾನೇ ನಾಶ ಮಾಡಿರ್ತಕ್ಕಂಥದ್ದು. ಇದೊಂಥರ ಮಕ್ಕಳ ತರ ಬೆಳೆಸಿರ್ತಾರೆ, ಅದನ್ನ ಎಷ್ಟು ಪ್ರೀತಿಯಿಂದ ಬೆಳೆ ಬೆಳೆಸಿರ್ತಾರೆ, ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಫ್ರಸ್ಟ್ರೇಟ್ ಆಗಿ ಪಾಪ ಆತ ನಾಶ ಮಾಡಿದ್ದಾನೆ. ಬಂಗಾರಪೇಟೆಯ ಮಾರಾಢಹಳ್ಳಿ ಗ್ರಾಮದಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥದ್ದು. ಎರಡು ಎಕರೆನಲ್ಲಿ ಸೇವಂತಿಗೆ ಹೂವಿನ ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಬೆಲೆ ಮಾರುಕಟ್ಟೆನಲ್ಲಿ ಸಂಪೂರ್ಣ ಕುಸಿತ ಆದ ಕಾರಣ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತಾನೇ ಟ್ರ್ಯಾಕ್ಟರ್ ತಗೊಂಡು ಸಂಪೂರ್ಣ ನಾಶ ಮಾಡಿ ಹಾಕಿದ್ದಾರೆ. ಎಷ್ಟು ಮನ್ಸು ನೊಂದಿರ್ಬೇಕು ಆ ರೈತ ಹೀಗ್ ಮಾಡ್ಬೇಕು ಅಂತಂದ್ರೆ. ಬೆಲೆ ಸಂಪೂರ್ಣ ಬಿದ್ದು ಹೋಗಿರೋದ್ರಿಂದ ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ಎಷ್ಟು ಲಾಸ್ ಆಗಿರ್ಬೇಕು, ಎಷ್ಟು ಕಷ್ಟ ಇದೆ. ಎರಡು ಎಕರೆನಲ್ಲಿ ಹೂವಿನ ಬೆಳೆ ತಮಾಷೆ ಇಲ್ಲ, ಅದನ್ನ ಕಾಪಾಡ್ಕೊಳ್ಳೋದು, ಅದನ್ನ ಬೆಳೆಸೋದು, ಅದಕ್ಕೆ ರೋಗ ಬರದೇ ಇರೋಂಗ್ ನೋಡ್ಕೊಳ್ಳೋದು. ಪಾಪ ರೈತರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೋಲಾರದ ಮಾರುಕಟ್ಟೆಯಲ್ಲಿ ಹೂವಿನ ಬೆಳೆಗೆ ಬೆಲೆ ಬಿದ್ದೋಗಿರೋದ್ರಿಂದ ತಾನೇ ಬೆಳೆದ ಬೆಲೆ ಬೆಳೆ ಏನಿದೆ ಬೆಲೆ ಬಿದ್ದೋಗಿದೆ ಅಂತ ಪಾಪ ರೈತ ತಾನೇ ಅದನ್ನ ನಾಶ ಮಾಡಿದ್ದಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ತಾನೇ ನಾಶ ಮಾಡಿರ್ತಕ್ಕಂಥದ್ದು. ಇದೊಂಥರ ಮಕ್ಕಳ ತರ ಬೆಳೆಸಿರ್ತಾರೆ, ಅದನ್ನ ಎಷ್ಟು ಪ್ರೀತಿಯಿಂದ ಬೆಳೆ ಬೆಳೆಸಿರ್ತಾರೆ, ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಫ್ರಸ್ಟ್ರೇಟ್ ಆಗಿ ಪಾಪ ಆತ ನಾಶ ಮಾಡಿದ್ದಾನೆ. ಬಂಗಾರಪೇಟೆಯ ಮಾರಾಢಹಳ್ಳಿ ಗ್ರಾಮದಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥದ್ದು. ಎರಡು ಎಕರೆನಲ್ಲಿ ಸೇವಂತಿಗೆ ಹೂವಿನ ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಬೆಲೆ ಮಾರುಕಟ್ಟೆನಲ್ಲಿ ಸಂಪೂರ್ಣ ಕುಸಿತ ಆದ ಕಾರಣ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತಾನೇ ಟ್ರ್ಯಾಕ್ಟರ್ ತಗೊಂಡು ಸಂಪೂರ್ಣ ನಾಶ ಮಾಡಿ ಹಾಕಿದ್ದಾರೆ. ಎಷ್ಟು ಮನ್ಸು ನೊಂದಿರ್ಬೇಕು ಆ ರೈತ ಹೀಗ್ ಮಾಡ್ಬೇಕು ಅಂತಂದ್ರೆ. ಬೆಲೆ ಸಂಪೂರ್ಣ ಬಿದ್ದು ಹೋಗಿರೋದ್ರಿಂದ ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ಎಷ್ಟು ಲಾಸ್ ಆಗಿರ್ಬೇಕು, ಎಷ್ಟು ಕಷ್ಟ ಇದೆ. ಎರಡು ಎಕರೆನಲ್ಲಿ ಹೂವಿನ ಬೆಳೆ ತಮಾಷೆ ಇಲ್ಲ, ಅದನ್ನ ಕಾಪಾಡ್ಕೊಳ್ಳೋದು, ಅದನ್ನ ಬೆಳೆಸೋದು, ಅದಕ್ಕೆ ರೋಗ ಬರದೇ ಇರೋಂಗ್ ನೋಡ್ಕೊಳ್ಳೋದು.
ಪಾಪ ರೈತರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೋಲಾರದ ಮಾರುಕಟ್ಟೆಯಲ್ಲಿ ಹೂವಿನ ಬೆಳೆಗೆ ಬೆಲೆ ಬಿದ್ದೋಗಿರೋದ್ರಿಂದ ತಾನೇ ಬೆಳೆದ ಬೆಲೆ ಬೆಳೆ ಏನಿದೆ ಬೆಲೆ ಬಿದ್ದೋಗಿದೆ ಅಂತ ಪಾಪ ರೈತ ತಾನೇ ಅದನ್ನ ನಾಶ ಮಾಡಿದ್ದಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ತಾನೇ ನಾಶ ಮಾಡಿರ್ತಕ್ಕಂಥದ್ದು. ಇದೊಂಥರ ಮಕ್ಕಳ ತರ ಬೆಳೆಸಿರ್ತಾರೆ, ಅದನ್ನ ಎಷ್ಟು ಪ್ರೀತಿಯಿಂದ ಬೆಳೆ ಬೆಳೆಸಿರ್ತಾರೆ, ಅದ್ರ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಫ್ರಸ್ಟ್ರೇಟ್ ಆಗಿ ಪಾಪ ಆತ ನಾಶ ಮಾಡಿದ್ದಾನೆ. ಬಂಗಾರಪೇಟೆಯ ಮಾರಡ್ಹಳ್ಳಿ ಗ್ರಾಮದಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥದ್ದು. ಎರಡು ಎಕರೆನಲ್ಲಿ ಸೇವಂತಿಗೆ ಹೂವಿನ ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಬೆಲೆ ಮಾರುಕಟ್ಟೆನಲ್ಲಿ ಸಂಪೂರ್ಣ ಕುಸಿತ ಆದ ಕಾರಣ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತಾನೇ ಟ್ರ್ಯಾಕ್ಟರ್ ತಗೊಂಡು ಸಂಪೂರ್ಣ ನಾಶ ಮಾಡಿ ಹಾಕಿದ್ದಾರೆ. ಎಷ್ಟು ಮನ್ಸು ನೊಂದಿರ್ಬೇಕು ಆ ರೈತ ಹೀಗ್ ಮಾಡ್ಬೇಕು ಅಂತಂದ್ರೆ. ಬೆಲೆ ಸಂಪೂರ್ಣ ಬಿದ್ದು ಹೋಗಿರೋದ್ರಿಂದ ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ಎಷ್ಟು ಲಾಸ್ ಆಗಿರ್ಬೇಕು, ಎಷ್ಟು ಕಷ್ಟ ಇದೆ. ಎರಡು ಎಕರೆನಲ್ಲಿ ಹೂವಿನ ಬೆಳೆ ತಮಾಷೆ ಇಲ್ಲ, ಅದನ್ನ ಕಾಪಾಡ್ಕೊಳ್ಳೋದು, ಅದನ್ನ ಬೆಳೆಸೋದು, ಅದಕ್ಕೆ ರೋಗ ಬರದೇ ಇರೋಂಗ್ ನೋಡ್ಕೊಳ್ಳೋದು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ.
ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.